Hi, welcome to my YouTube channel. ಇವತ್ತು ತರಕಾರಿ ಹಾಗೆ ಮೊಳಕೆ ಬಂದಿರತಕ್ಕಂಥ ಹೆಸರು ಕಾಳು, ಕಡಲೆ ಬೀಜ ಎಲ್ಲವನ್ನು ಸೇರಿಸ್ಕೊಂಡು ಒಂದು ಸಲಾಡ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಹೆಸರು ಕಾಳು, ಕಡಲೆ ಬೀಜ ಹಾಗೆ ಸ್ವೀಟ್ ಕಾರ್ನನ್ನು ಒಂದು ಐದು ನಿಮಿಷ ಒಂಚೂರು ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಬೆಂದಿರ್ತಕ್ಕಂಥ ಕಾಳುಗಳು ನೀಟಾಗಿ ಅದನ್ನು ತಗೊಂಡು ನೀರೆಲ್ಲ ಶೋಧಿಸಿದಾದಮೇಲೆ ಒಂದು ಬೌಲ್ಗೆ ಹಾಕ್ಕೋಬೇಕು. ಬೌಲಿಗೆ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ನಾವು ಕೋಲು, ಕ್ಯಾರೆಟು ಹಾಗೆ ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಚಿಲ್ಲಿ ಪೌಡರ್, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತಿನ್ಕೊಳ್ಳೋದು. ಇದು ತುಂಬ ಹೆಲ್ತಿಯಾಗಿರುತ್ತೆ, ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ಸ್ವೀಟ್ ಕಾರ್ನು, ಮೊಳಕೆ ಕಾಳು, ತರಕಾರಿ ಎಲ್ಲ ಮಿಕ್ಸಾಗಿ ನಾವು ಮಾಡ್ಕೊಳ್ಳೋದು ತುಂಬ ಹೆಲ್ತ್ಗೆ ಒಳ್ಳೆಯದು. Thank you.